ಈ ಯುದ್ಧ ವಿಮಾನಗಳು ಅಮೆರಿಕದ ಪೆಸಿಫಿಕ್ ಮತ್ತು ಸೌತ್ ಚೀನಾ ಸಮುದ್ರದಲ್ಲಿರುವ ಮಿಲಿಟರಿ ಬೇಸ್ಗಳಲ್ಲಿ ಆಗಾಗ್ಗೆ ಬರ್ತಾನೆ ಇರ್ತವೆ. ಇದು ರಷ್ಯಾ ಮತ್ತು ಚೀನಾ ಗುಪ್ತಚರ ಇಲಾಖೆಗೆ ಅಮೆರಿಕ ಏನೋ ಮಾಡಲು ಹೊರಟಿದೆ ಅನ್ನೋ ಅನುಮಾನವನ್ನು ಹುಟ್ಟಿಸಿರುತ್ತೆ. ಆದರೆ ಇಸ್ರೇಲ್ ಪ್ರಕಾರ ಈ ದಾಳಿಯು ಇರಾನ್ ಪರಮಾಣು ಕೇಂದ್ರದ ಮೇಲ್ಛಾವಣಿ ಮಾತ್ರ ತಲುಪಿದೆ ಹೊರತು ಇನ್ನಷ್ಟು ಆಳಕ್ಕೆ ಹೋಗಿಲ್ಲ ಮತ್ತು ಪರಮಾಣು ತಯಾರಿಕಾ ಕೇಂದ್ರಗಳನ್ನ ಉಡಾಯಿಸಿಲ್ಲ. ಈಗ ಇರಾನ್ ಈ ಎಲ್ಲ ಸಂಘಟನೆಗಳನ್ನ ಮತ್ತೊಂದು ಸಲ ಆಕ್ಟಿವ್ ಮಾಡ್ಬೋದು. ಆಕ್ಟಿವ್ ಮಾಡಿ ಏನು ಮಾಡುತ್ತೆ? ಮೋಸ್ಟ್ ಪ್ರೊಬಾಬ್ಲಿ ಕೆಲವೇ ದಿನಗಳಲ್ಲಿ ಅಮೆರಿಕದ ಯಾವುದೋ ನಗರದ ಮೇಲೆ ಅಥವಾ ಜಗತ್ತಿನಾದ್ಯಂತ ಇರುವ ಅಮೆರಿಕದ ಮಿಲಿಟರಿ ಬೇಸ್ಗಳ ಮೇಲೆ ದಾಳಿ ಮಾಡ್ಬೋದು. ಇರಾನ್ ಏನಾದರೂ ರಷ್ಯಾ ಮತ್ತು ಚೀನಾ ಮಾತನ್ನು ಕೇಳಿಕೊಂಡು ಅಮೆರಿಕದ ಮೇಲೆ ದಾಳಿ ಮಾಡಿದರೆ ಏನಾಗುತ್ತೆ ಅನ್ನೋದನ್ನು ನೀವು ಊಹೆ ಮಾಡಿ. England, France, Germany, Italy, Spain ಹೀಗೆ ಎಲ್ಲ ದೇಶಗಳು ಕೂಡ ಅಮೆರಿಕ ಪರವಾಗಿ ನಿಲ್ತವೆ. ಸ್ನೇಹಿತರೆ ನಮಸ್ಕಾರ, Gaurish Akki Studio ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಬಹುಶಃ ಪೇಪರ್ ನೋಡಿರ್ತೀರಾ, ಟಿವಿನಲ್ಲಿ ನೋಡಿರ್ತೀರಾ, ಇರಾನ್ ಮತ್ತು ಇಸ್ರೇಲ್ ಮಧ್ಯದ ಯುದ್ಧದ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ ತಿಳ್ಕೊಂಡಿರ್ತೀರಾ. ಆದರೆ ಈ ಯುದ್ಧ ನಡೀತಾ ಇರಬೇಕಾದ್ರೆ ಹೊಸ ಆಟಗಾರನೊಬ್ಬನ ಎಂಟ್ರಿ ಈ ಯುದ್ಧಕ್ಕೆ ಆಗಿದೆ. ಆ ಹೊಸ ಆಟಗಾರ ಯಾರು ಅಂತಂದರೆ ಅವನೊಬ್ಬ ಪಂಟರ್ ಅಂತ ಹೇಳ್ಬೋದು. ಅದುವೇ ಅಮೆರಿಕ. ಅಮೆರಿಕ ಹೀಗೆ ಡೈರೆಕ್ಟಾಗಿ ಎಂಟ್ರಿ ಕೊಟ್ಟು ಇಸ್ರೇಲ್ನ ಕೆಲಸವನ್ನು ಸುಲಭ ಮಾಡ್ತಾ ಅನ್ನೋ ಪ್ರಶ್ನೆ ಮೊದಲಿಗೆ ಉದ್ಭವಗೊಳ್ಳುತ್ತೆ. ಯಾಕೆ ಅಂತಂದರೆ ಪರಮಾಣುಸ್ತ್ರಗಳನ್ನ ಧ್ವಂಸಗೊಳಿಸಲು ಪರಮಾಣುಸ್ತ್ರಗಳು ಇರಾನ್ ಹತ್ರ ಇರಬಾರ್ದು ಅನ್ನೋ ಉದ್ದೇಶದಿಂದಲೇ ಇಸ್ರೇಲ್ ದಾಳಿ ಮಾಡ್ತಾ ಇತ್ತು. ಈಗ ಅಮೆರಿಕ ಅದೇ ಕೆಲಸ ಮಾಡಿದೆ. ಪ್ರಶ್ನೆ ಬರೋದು ಯಾಕೆ ಇಸ್ರೇಲ್ನ ಕೆಲಸವನ್ನ ಅಮೆರಿಕ ಸರಳಗೊಳಿಸಿದ್ದು, ಈಸಿ ಮಾಡಿದ್ದು ಯಾಕೆ? ಇರಾನ್ ಪರಮಾಣು ಅಸ್ತ್ರಗಳನ್ನ ಹೊಂದಿದ್ರೆ ಇಸ್ರೇಲ್ಗೆ ತೊಂದರೆ ಇದೆ, ಯಾಕೆಂದ್ರೆ ಪಕ್ಕದಲ್ಲೇ ಇದೆ. ಪಕ್ಕದಲ್ಲಿ ಅನ್ನೋದಕ್ಕಿಂತ ಒಂದೇ ಪ್ರದೇಶದ್ದು ಮಧ್ಯಪ್ರಾಚ್ಯದ ಕಂಟ್ರಿಗಳೆಲ್ಲವೂ ಕೂಡ. ಅಮೆರಿಕಕ್ಕೆ ಏನು ಕಷ್ಟ ಅಂತ ನಿಮಗೆ ಪ್ರಶ್ನೆ ಬಂದಿರಬಹುದು. ಎರಡನೇ ಪ್ರಶ್ನೆ ಉದ್ಭವಗೊಳ್ಳೋದು ಏನಂತಂದ್ರೆ, ಇರಾನ್ ಈಗ ಹೊಡೆತ ತಿಂದ ಮೇಲೆ ಸುಮ್ಮನೆ ಕೂತ್ಕೊಳ್ಳುತ್ತಾ ಅನ್ನೋದು. ಮೂರನೇ ಪ್ರಶ್ನೆ ಉದ್ಭವಗೊಳ್ಳೋದು ಏನಂದ್ರೆ, ಇರಾನ್ ಮೇಲೆ ಯಾವುದೇ ಕಾರಣಕ್ಕೂ ಅಮೆರಿಕ ದಾಳಿ ಮಾಡಬಾರ್ದು ಅಂತ ಹೇಳಿದ್ದು ಎರಡು ದೇಶಗಳು, ದೊಡ್ಡ ದೇಶಗಳು. ಅವು ಯಾವುವು ಅಂದರೆ ರಷ್ಯಾ ಮತ್ತು ಚೀನಾ. ಇಸ್ರೇಲ್ ಮತ್ತು ಇರಾನ್ ಸಮಸ್ಯೆ ಇದೆ, ಅವು ಹೊಡೆದಾಡ್ಕೊಂಡು ಏನಾದರೂ ಮಾಡ್ಕೊಳ್ಳಿ, ನೀವ್ಯಾಕೆ ಎಂಟ್ರಿ ಕೊಡ್ತೀರಾ, ಎಂಟ್ರಿ ಕೊಡಬೇಡಿ ಅಂತ ಅಮೆರಿಕಕ್ಕೆ ಎಚ್ಚರಿಕೆ ಮಾತನ್ನು ಈ ಎರಡು ದೇಶಗಳು ಹೇಳಿದ್ದು. ಈಗ ಈ ಎರಡು ದೇಶಗಳ ಮುಂದಿನ ನಡೆ ಏನಾಗಬಹುದು ಅನ್ನೋದು ಮೂರನೇ ಪ್ರಶ್ನೆ. ಕೊನೆ ಪ್ರಶ್ನೆ ಮತ್ತು ಅತ್ಯಂತ ಮುಖ್ಯವಾದ ಪ್ರಶ್ನೆ ಅಂದರೆ, ನಮಗೆ ಇದರಿಂದ ಏನು ಸಮಸ್ಯೆ, ಏನು ತೊಂದರೆ ಅನ್ನೋದು, ಅಂದರೆ ಭಾರತಕ್ಕೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕುವಂಥ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡೋಣ. ಸ್ನೇಹಿತರೆ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಮುನ್ನ ಇನ್ನೂ ಒಂದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿದ್ಯಮಾನ ಈ ಒಂದು ಯುದ್ಧದಲ್ಲಿ ನಡೆದಿದೆ. ಅದೇನೆಂದರೆ, ನಿಮ್ಗೆ ಗೊತ್ತಿರೋ ಹಾಗೆ ಜೂನ್ 22, 2025ಕ್ಕೆ ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡ್ತು. ಆದರೆ ಆ ದಾಳಿ ಒಂಥರ ಇರಾನ್ಗೆ ಚೆಕ್ಮೇಟ್ ಕೊಟ್ಟ ಹಾಗಿತ್ತು. ಅಂದರೆ ಇರಾನ್ಗೆ ಶಾಕ್ ಆಗಿತ್ತು, ಸರ್ಪ್ರೈಸ್ ಕೊಟ್ಟ ಹಾಗಿತ್ತು. ಯಾಕೆ ಅಂದರೆ ಒಂದು ಕಡೆಯಿಂದ ಅಮೆರಿಕ ದಾಳಿ ಮಾಡುತ್ತೆ ಅಂತ ಇರಾನ್ ಕಾಯ್ತಾ ಇದ್ದರೆ, ಅಮೆರಿಕ ಬಂದದ್ದೇ ಇನ್ನೊಂದು ದಿಕ್ಕಿನಿಂದ, ಇನ್ನೊಂದು ಬಾಗಿಲಿನಿಂದ. ಇರಾನ್ಗೆ ಈ ಥರ ಸರ್ಪ್ರೈಸ್ ಕೊಟ್ಟು ಹೊಡೆದದ್ದು ಹೇಗೆ, ಯಾಕೆ? ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಸ್ನೇಹಿತರೆ, ಈ ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ. ಇದಕ್ಕಿಂತ ಮುಂಚೆ ಕೂಡ ನಾನು ಹೇಳಿದ್ದೀನಿ, ನಿಮ್ಮ ಬ್ರ್ಯಾಂಡನ್ನು ಪ್ರಮೋಟ್ ಮಾಡೋಕ್ಕೆ ನಿಮ್ಮ ಬಿಸ್ನೆಸ್ಸನ್ನು ಪ್ರಮೋಟ್ ಮಾಡಬೇಕು, ನಿಮ್ಮ ಪರ್ಸನಲ್ ಬ್ರ್ಯಾಂಡನ್ನು ಬೆಳೆಸಬೇಕು, ಲೀಡ್ ಜನರೇಷನ್ ಮಾಡಬೇಕು, ಅಥವಾ ನಿಮಗೆ ವೆಬ್ಸೈಟ್ ಡಿಸೈನ್ ಮತ್ತು ಡೆವಲಪ್ಮೆಂಟ್ ಬೇಕಾಗಿದೆ ಅಂದರೆ ಈ ನಂಬರ್ಗೆ ಸಂಪರ್ಕಿಸಿ. ಈಗ ಸ್ವಲ್ಪ ಹಿಂದೆಯಿಂದ ಹೋಗೋಣ. ಹಿಂದೆ ಅಂದರೆ ಇದೇ ತಿಂಗಳ 12ನೇ ತಾರೀಕು, ಜೂನ್ 12, 2025 ಬೆಳಗಿನ ಜಾವ 3:24ಕ್ಕೆ ಸರಿಯಾಗಿ ಇಸ್ರೇಲ್ ಇರಾನ್ ಮೇಲೆ ಸರಣಿ ಕ್ಷಿಪಣಿ ದಾಳಿ ನಡೆಸಿ ಈ ಯುದ್ಧಕ್ಕೆ ನಾಂದಿ ಹಾಡಿತ್ತು. ಇರಾನ್ ಸೀಕ್ರೆಟ್ ಆಗಿ ಪರಮಾಣು ಅಸ್ತ್ರಗಳನ್ನ ತಯಾರು ಮಾಡ್ತಾ ಇದೆ ಅನ್ನೋದೇ ಈ ದಾಳಿಯ ಹಿಂದಿನ ಕಾರಣ ಆಗಿತ್ತು. ಈ ದಾಳಿಯು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯುದ್ಧದ ಪರ ಮತ್ತು ವಿರೋಧಗಳನ್ನ ಹುಟ್ಟಿಸಿತ್ತು. ಅಂದರೆ ಇರಾನ್ ಪರವಾಗಿ ಹಲವು ದೇಶಗಳು ನಿಂತ್ಕೋತವೆ, ಇನ್ನು ಇಸ್ರೇಲ್ ಪರವಾಗಿ ಕೂಡ ಹಲವು ದೇಶಗಳು ನಿಂತ್ಕೋತವೆ. ಇನ್ನು ಈ ಪರಸ್ಪರ ಮಿಸೈಲ್ ದಾಳಿಯ ನಂತರ ಈ ಯುದ್ಧ ಮುಂದೆ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ನೋಡಬೇಕು ಅಂತಂದ್ರೆ ನಾವು ಜೂನ್ 22ನೇ ತಾರೀಕಿಗೆ ಬರಬೇಕು. ಇರಾನ್ ಸಮಯದ ಪ್ರಕಾರ ರಾತ್ರಿ 2:10 ಅಮೆರಿಕದ B-2 ಬಾಂಬರ್ಗಳು ಇರಾನ್ನ ಅಣ್ವಸ್ತ್ರ ಪರೀಕ್ಷಾ ಕೇಂದ್ರಗಳಾದ ಫೋರ್ದೋ, ನತಾನ್ಸ್ ಮತ್ತು ಇಸ್ಫಹಾನ್ ಕೇಂದ್ರಗಳ ಮೇಲೆ ದಾಳಿ ನಡೆಸ್ತವೆ. ಇಡೀ ವಿಶ್ವಕ್ಕೆ ಇದು ಒಂಥರ ಶಾಕ್ ಕೊಟ್ಟಿರುತ್ತೆ. ಮಧ್ಯಪ್ರಾಚ್ಯ ದೇಶಗಳ ಯುದ್ಧಕ್ಕೆ ಅಮೆರಿಕ ನೇರವಾಗಿ ಹೆಜ್ಜೆ ಇಡುತ್ತೆ. ಇನ್ನು ಇರಾನ್ಗೆ ಈ ದಾಳಿಯ ಸುಳಿವು ಇರಲಿಲ್ವಾ? ಸುಳಿವು ಇತ್ತು. ಸುಳಿವು ಇದ್ದ ಮೇಲೂ ಕೂಡ ಅಮೆರಿಕ ಹೇಗೆ ದಾಳಿ ನಡೆಸ್ತು? ಇರಾನ್ ತಡೆಯುವ ಪ್ರಯತ್ನವನ್ನು ಏನು ಮಾಡ್ತು? ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡಲಿದೆ ಅನ್ನೋದ್ರ ಬಗ್ಗೆ ಇರಾನ್ಗೆ ಈಗಾಗಲೇ ಗೊತ್ತಾಗಿತ್ತು. ಆ ಕುರಿತಾಗಿ ಗುಪ್ತ ಮಾಹಿತಿಗಳನ್ನ ಹಂಚಿಕೊಂಡಿದ್ದು ರಷ್ಯಾ ಮತ್ತು ಚೀನಾ ದೇಶಗಳು. ಈ ಮಾಹಿತಿ ಇರಾನ್ಗೆ ಬಂದಿತ್ತು ಅನ್ನೋದಕ್ಕೆ ಸಾಕ್ಷಿ ಏನಂದ್ರೆ, ಜೂನ್ 21ಕ್ಕೆ ಇರಾನ್ ತನ್ನ ಎಲ್ಲ ರೇಡಾರ್ ಸಿಸ್ಟಮ್ಗಳನ್ನು, ಡಿಫೆನ್ಸ್ ಸಿಸ್ಟಮ್ಗಳನ್ನ ಪೂರ್ವ ದಿಕ್ಕಿಗೆ ತಿರುಗಿಸಿರುತ್ತೆ. ಅಂದ್ರೆ ಪಾಕಿಸ್ತಾನ, ಭಾರತ, ಇಂಡೋನೇಷ್ಯಾ ಕಡೆಗೆ. ಯಾಕೆ ಪೂರ್ವಕ್ಕೆ ತನ್ನ ಡಿಫೆನ್ಸ್ ಸಿಸ್ಟಮ್ ಅನ್ನು ಮುಖ ಮಾಡಿ ನಿಲ್ಲಿಸಿದ್ದು ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ನಮ್ಮ ಹಿಂದೂ ಮಹಾಸಾಗರದಲ್ಲಿರುವ ಒಂದು ಪುಟ್ಟ ದ್ವೀಪ. ಇದರ ಹೆಸರು ಡಿಯಾಗೋ ಗಾರ್ಸಿಯಾ. ಬಹಳಷ್ಟು ಜನರಿಗೆ ಇದು ಎಲ್ಲಿದೆ ಅಂತ ಗೊತ್ತಿರಲಿಕ್ಕಿಲ್ಲ. ಹಿಂದೂ ಮಹಾಸಾಗರ ಅಂದ ತಕ್ಷಣ ನಮಗೆ ನೆನಪು ಬರೋದು ಕೆಲವೇ ಕೆಲವು ದೇಶಗಳು. ಅಂದರೆ ನೇರವಾಗಿ ನಮ್ಮ ಕೆಳಗಡೆ, ಭಾರತದ ಕೆಳಗಡೆ ಹೋದರೆ, ಶ್ರೀಲಂಕದ ಕೆಳಗಡೆ ಹೋದರೆ ಬರುವಂಥ ದೇಶಗಳು. ಆದರೆ ನಿಮ್ಗೆ ಗೊತ್ತಿರಬೇಕು, ಹಿಂದೂ ಮಹಾಸಾಗರದಲ್ಲಿ ಬಹಳಷ್ಟು ದ್ವೀಪಗಳಿವೆ ಮತ್ತು ಈ ದ್ವೀಪಗಳು ಅನೇಕ ದೇಶಗಳ ಮಿಲಿಟರಿ ಬೇಸ್ ಆಗಿವೆ. ಅಂಥ ದ್ವೀಪಗಳಲ್ಲಿ ಅಮೆರಿಕದ ಮಿಲಿಟರಿ ಬೇಸ್ ಆಗಿರುವ ದ್ವೀಪವೇ ಡಿಗೋ ಗಾರ್ಸಿಯಾ. ಈ ದ್ವೀಪ ಇರಾನಿನ ದಕ್ಷಿಣ ಪೂರ್ವಕ್ಕೆ ಬರುತ್ತೆ. ಒಂದ್ಸಲ ಮ್ಯಾಪ್ ಅನ್ನು ಗಮನಿಸಿ. ಸೊ ಅಮೆರಿಕ ಮಿಲಿಟರಿ ಬೇಸ್ ಆಗಿತ್ತು ಅನ್ನೋ ಕಾರಣಕ್ಕೆ ಇರಾನ್ ಹೆದರಿತ್ತ? ಇಲ್ಲ. ಈ ದ್ವೀಪದಲ್ಲಿ ಇನ್ನೂ ಕೆಲವು ದೈತ್ಯರು ಬಂದು ಕುಳಿತಿದ್ರು. ಆ ದೈತ್ಯರೇ ಇರಾನಿನ ನಿದ್ದೆಯನ್ನು ಕೆಡಿಸಿದ್ರು. ಆ ದೈತ್ಯರ ಹೆಸರು ಏನಂದ್ರೆ B-2 bombers. USA ಅಂದ್ರೆ ಅಮೆರಿಕದ ಹೆಮ್ಮೆಯ ಆಯುಧಗಳಿವು. ಯಾಕೆಂದ್ರೆ ಅಮೆರಿಕ ಹೇಳುತ್ತೆ B-2 ಬಾಂಬರ್ಗಳನ್ನ ವಿಶ್ವದ ಯಾವುದೇ ರೇಡಾರ್ ಸಿಸ್ಟಮ್ ಕೂಡ ಡಿಟೆಕ್ಟ್ ಮಾಡಲು ಸಾಧ್ಯವೇ ಇಲ್ಲ ಅಂತ.
ಈ ಭಯ ಇರಾನ್ಗೆ ಕೂಡ ಇತ್ತು. ಹೀಗಾಗಿ ಹೇಗಾದರೂ ಮಾಡಿ ಈ B-2 ಬಾಂಬರ್ಗಳನ್ನ ತಡೆಯಲೇಬೇಕು ಅಂತ ಇರಾನ್ ತನ್ನ ಸಂಪೂರ್ಣ ಡಿಫೆನ್ಸ್ ಸಿಸ್ಟಮನ್ನು, ರೇಡಾರ್ ಸಿಸ್ಟಮನ್ನು ಪೂರ್ವಕ್ಕೆ ತಿರುಗಿಸಿತ್ತು. ಎಸ್, ನಾ ವಿಡಿಯೋ ಶುರು ಮಾಡುವಾಗ ಹೇಳಿದ್ದೆ, ಇರಾನ್ಗೆ ಚೆಕ್ಮೇಟ್ ಕೊಟ್ಟಿತ್ತು ಅಮೆರಿಕ ಅಂತ. ಇಲ್ಲಿ ಇರಾನ್ ಅಮೆರಿಕ ಪೂರ್ವ ದಿಕ್ಕಿನಿಂದ ದಾಳಿ ಮಾಡುತ್ತೆ ಅಂತ ಕಾಯ್ತಾ ಇತ್ತು. ಅಲ್ಲಿ ಆಗಿದ್ದು ಹಾಗೆ ಕೂಡ. ಅಮೆರಿಕದ B-2 ಬಾಂಬರ್ಗಳು ಹಿಂದೂ ಮಹಾಸಾಗರದ ಡಿಯಾಗೋ ಗಾರ್ಸಿಯಾ ದ್ವೀಪದಿಂದ 22ರ ರಾತ್ರಿ ಟೇಕ್ ಆಫ್ ಆಗಿ ಇರಾನ್ ಅತ್ತ ಸಾಕ್ತವೆ. ಅರೇಬಿಯನ್ ಸಮುದ್ರವನ್ನು ದಾಟಿ ಪಾಕಿಸ್ತಾನದ ರೇಡರ್ ಹೊಕ್ಕಿ ಇನ್ನೇನು ಇರಾನ್ ಗಡಿಯನ್ನು ದಾಟಿ ದಾಳಿ ಮಾಡ್ತವೆ ಅನ್ನೋಷ್ಟರಲ್ಲಿ B-2 ಬಾಂಬರ್ಗಳು, ಅಂದರೆ ಈ ಯುದ್ಧ ವಿಮಾನಗಳು ವಾಪಸ್ ತಿರುಗ್ತವೆ. ಇರಾನ್ಗೆ ಶಾಕ್ ಆಗುತ್ತೆ. ದಾಳಿ ಮಾಡಲು ಇಲ್ಲಿ ತನಕ ಬಂದ ಈ ಯುದ್ಧ ವಿಮಾನಗಳು ಯಾಕೆ ಹಿಂತಿರುಗಿ ಹೋಗ್ತಾ ಇವೆ, ಏನಾಯಿತು? ಅಮೆರಿಕ ತನ್ನ ನಿರ್ಣಯವನ್ನು ಬದಲಾಯಿಸ್ತಾ ಅನ್ನೋ ಗೊಂದಲದಲ್ಲಿ ಇರಾನ್ ಕುಳಿತಿತ್ತು. ಇಲ್ಲೇ ಒಂದು ಮಿಸ್ಟೇಕ್ ಆಗಿದ್ದು. ರಷ್ಯಾ ಮತ್ತು ಚೀನಾ ಗುಪ್ತ ಮಾಹಿತಿಗಳನ್ನ ಇರಾನ್ಗೆ ಕೊಟ್ಟು ಅಮೆರಿಕ ಇವತ್ತು ರಾತ್ರಿ ದಾಳಿ ಮಾಡುತ್ತೆ ಅಂತ ಹೇಳಿದ್ರು. ಆದರೆ ಒಂದನ್ನು ಹೇಳಲು ಅವರು ಕೂಡ ಗೊತ್ತಾಗಿರಲಿಲ್ಲ. ಅದೇನಂದ್ರೆ, ದಾಳಿ ನಡೆಯುತ್ತೆ ಹೌದು, ಆದರೆ ಯಾವ ದಿಕ್ಕಿನಿಂದ ಅಂತ ಹೇಳಿರಲಿಲ್ಲ. ಡಿಯಾಗೋ ಗಾರ್ಸಿಯಾ ದ್ವೀಪದಿಂದಲೇ ದಾಳಿ ಆಗುತ್ತೆ ಅಂತ ಇರಾನ್ ಕಾಯ್ತಾ ಇದ್ರೆ ಇರಾನ್ಗೆ ಸರ್ಪ್ರೈಸ್ ಆಗಿತ್ತು. ಏನಂದ್ರೆ, ಅಮೆರಿಕ ಇರಾನ್ ಮೇಲೆ ಪಶ್ಚಿಮ ದಿಕ್ಕಿನಿಂದ, ಅಂದರೆ ಇರಾಕ್ ಮೂಲಕ ದಾಳಿ ಮಾಡಿತ್ತು. ಇದು ಇರಾನ್ಗೆ ಮಾತ್ರವಲ್ಲ, ಇಡೀ ಜಗತ್ತಿಗೆ ಶಾಕ್ ಕೊಟ್ಟಿತ್ತು. ಒಟ್ಟಿನಲ್ಲಿ ಇರಾನನ್ನು ಬಕ್ರ ಮಾಡಿತ್ತು ಅಮೆರಿಕ. ಇದೊಂಥರ KGF chapter 1ನಲ್ಲಿ ಗರುಡ ಸತ್ತಾಗ ಒಂದು ಎಕ್ಸ್ಪ್ರೆಷನ್ ಬರುತ್ತೆ ನೋಡಿ, ಹಾಗೆ ಅದೇ ಥರದ ಎಕ್ಸ್ಪ್ರೆಷನ್ ಇರಾನ್ ಮುಖದ ಮೇಲಿತ್ತು, ಇಡೀ ಜಗತ್ತಿನ ಮುಖದ ಮೇಲೆ ಕೂಡ ಇತ್ತು. ಈ ಕಾರ್ಯಾಚರಣೆಗೆ ಅಮೆರಿಕ ಇಟ್ಟ ಹೆಸರು ಆಪರೇಷನ್ ಮಿಡ್ ನೈಟ್ ಹ್ಯಾಮರ್ ಅಂತ. ಸೊ ಹಾಗೆ ಅಮೆರಿಕ ಇರಾನ್ ಮೇಲೆ ಸರ್ಪ್ರೈಸ್ ದಾಳಿಯನ್ನು ಮಾಡಿತ್ತು. ಹಾಗೆ ನೋಡಿದರೆ ಈ ಥರದ ಸರ್ಪ್ರೈಸ್ ದಾಳಿಗಳು ಇದೇ ಮೊದಲನೇ ಬಾರಿಗೆ ನಡೆದಿಲ್ಲ. ಭಾರತ ಕೂಡ ಈ ರೀತಿಯ ಹಲವು ದಾಳಿಗಳನ್ನ ನಡೆಸಿದೆ. ಪಾಕಿಸ್ತಾನಕ್ಕೆ ಚಳ್ಳೆ ಹಣ್ಣು ತಿನ್ನಿಸಿ ಈ ರೀತಿ ಒಳಗೆ ನುಗ್ಗಿ ದಾಳಿ ಕೂಡ ಮಾಡಿದೆ. ಆದರೆ ಇರಾನ್ ಮೇಲೆ ನಡೆಸಿದ ದಾಳಿ ಒಂದು ಹೆಜ್ಜೆ ಮುಂದೆ ಹೋಗಿದೆ. ಯಾಕೆ ಅಂದರೆ ಈ B-2 ಬಾಂಬರ್ಗಳು ಡಿಯಾಗೋ ಗಾರ್ಸಿಯಾಗೆ ನಿನ್ನೆ ಬಂತು ಇವತ್ತು ದಾಳಿ ಮಾಡ್ತು ಅಂತ ಅಲ್ಲ. ಈ ಯುದ್ಧ ವಿಮಾನಗಳು ಅಮೆರಿಕದ ಪೆಸಿಫಿಕ್ ಮತ್ತು ಸೌತ್ ಚೀನಾ ಸಮುದ್ರದಲ್ಲಿರುವ ಮಿಲಿಟರಿ ಬೇಸ್ಗಳಲ್ಲಿ ಆಗಾಗ್ಗೆ ಬರ್ತಾನೆ ಇರ್ತವೆ. ಇದು ರಷ್ಯಾ ಮತ್ತು ಚೀನಾ ಗುಪ್ತಚರ ಇಲಾಖೆಗೆ ಅಮೆರಿಕ ಏನೋ ಮಾಡಲು ಹೊರಟಿದೆ ಅನ್ನೋ ಅನುಮಾನವನ್ನು ಹುಟ್ಟಿಸಿರುತ್ತೆ. ಆದರೆ ಯಾವಾಗ ಈ ಯುದ್ಧ ವಿಮಾನಗಳು ಡಿಯಾಗೋ ಗಾರ್ಸಿಯಾ ದ್ವೀಪನ ತಲುಪ್ತವೋ ಆಗ ಇದು ಇರಾನ್ ಸಲುವಾಗಿಯೇ ಬಂದಿದೆ ಅಂತ ಅವರು ಅಂದಾಜು ಮಾಡ್ತಾರೆ. ಆದರೆ ಒಂದನ್ನು ಮಿಸ್ ಮಾಡ್ತಾರೆ, ಯಾವುದೇ ದೇಶ ತನ್ನ ಶತ್ರು ದೇಶದ ಮೇಲೆ ದಾಳಿ ಮಾಡುತ್ತೆ ಅಂದರೆ ಅದು ಹೇಳಿ ಬರಲ್ಲ. ಇದೇ ದಿಕ್ಕಿನಿಂದ ಬರ್ತೀನಿ, ಇದೇ ದೇಶಗಳನ್ನ ದಾಟಿ ಬರ್ತೀನಿ ಅನ್ನೋ ವಿಚಾರವನ್ನು ಯಾವುದೇ ಕಾರಣಕ್ಕೂ ರಿವೀಲ್ ಮಾಡಲ್ಲ. ಅದರಲ್ಲಿ ಅಮೇರಿಕ ಈ ರೀತಿ ತೋರಿಸ್ಕೊಳ್ತಾ ಇದೆ, ನಾನು ಪೂರ್ವ ದಿಕ್ಕಿನಿಂದ ಬರ್ತೀನಿ ಅನ್ನೋದನ್ನು ತೋರಿಸ್ತಾ ಇದೆ ಅಂದರೆ ಅದನ್ನು ನಂಬಿದ್ದೇ ರಷ್ಯಾ ಮತ್ತು ಚೀನಾ ಗುಪ್ತಚರರ ದೊಡ್ಡ ತಪ್ಪು. ಅದಾದ ನಂತರ ದೊಡ್ಡ ತಪ್ಪು ಇರಾನ್ ಈ ಎರಡೂ ದೇಶಗಳ ಮಾತನ್ನು ಕೇಳಿದ್ದು.
ಅವತ್ತು ದಾಳಿ ಮಾಡಿದ B-2 bomber ಯುದ್ಧ ವಿಮಾನಗಳು ಟೇಕ್ ಆಫ್ ಆಗಿದ್ದೇ US ಮೂಲಕ, ಅಂದರೆ ಅಮೆರಿಕ ಮೂಲಕ. ಅದು ಕೂಡ ನಾನ್ ಸ್ಟಾಪ್ ಆಗಿ ಎಲ್ಲಿಯೂ ನಿಲ್ಲದೆ ಅಟ್ಲಾಂಟಿಕ್ ಸಾಗರವನ್ನು ದಾಟಿ ಇರಾಕ್ ಮೂಲಕ ಇರಾನ್ ಮೇಲೆ ದಾಳಿ ಮಾಡ್ತವೆ. ಅರ್ಧದಷ್ಟು ಭೂಮಿಯನ್ನು ದಾಟಿ ಈ B-2 ಬಾಂಬರ್ಗಳು ಇರಾನ್ ಮೇಲೆ ದಾಳಿ ನಡೆಸಿದ್ದು ಜಗತ್ತು ಒಂಥರ ಆಶ್ಚರ್ಯ ಪಡಬೇಕಾಗಿರುವಂಥ ವಿಚಾರ. ಸ್ನೇಹಿತರೆ, ದಾಳಿ ಏನೋ ನಡೀತು, ಅಮೆರಿಕ ಇರಾನ್ಗೆ ಸರ್ಪ್ರೈಸ್ ಕೊಡ್ತು, ಎಲ್ಲ ಓಕೆ. ಆದರೆ ಪ್ರಶ್ನೆ ಹುಟ್ಕೊಳ್ಳೋದು, ಅಮೆರಿಕಗೆ ಇರಾನ್ ಕಂಡ್ರೆ ಯಾಕೆ ದ್ವೇಷ? ಅಮೆರಿಕಗೆ ಏನು ಮಾಡಿದೆ ಈ ಇರಾನ್? ಅಮೆರಿಕ ಮತ್ತು ಇರಾನ್ ಮಧ್ಯದ ಗುದ್ದಾಟ ಟ್ರಂಪ್ ಸರ್ಕಾರ ಬಂದ ಮೇಲೆ ಶುರುವಾಗಿದ್ದಲ್ಲ. ಯಾಕೆಂದರೆ ಈ ಸಂಘರ್ಷ ಬಹಳ ದಶಕಗಳ ಹಿಂದಿನಿಂದಲೇ ಶುರುವಾಗಿದೆ. ಇದಕ್ಕೆ ಮೂಲ ಕಾರಣ ತೈಲ, ಆಯಿಲ್. ಅಮೆರಿಕಗೆ ಮಧ್ಯಪ್ರಾಚ್ಯದ ಇಂಟ್ರೆಸ್ಟ್ ಇರೋದೇ ಈ ತೈಲ ಉತ್ಪಾದನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. Because controlling the oil means controlling the wealth. ಹೀಗಾಗಿ ಇರಾನ್ ಕೂಡ ಅಮೆರಿಕದ ಆಟದ ದಾಳವಾಗಿತ್ತು. ಇದು ಶುರುವಾಗಿದ್ದು 1950ರ ದಶಕದಲ್ಲಿ, ಅಂದರೆ ಸುಮಾರು 70 ವರ್ಷಗಳ ಹಿಂದೆ. 20ನೇ ಶತಮಾನದ ಆರಂಭದಲ್ಲಿ ಇರಾನ್ನಲ್ಲಿ ಪ್ರಧಾನಿಯಾಗಿದ್ದು ಮೊಹಮ್ಮದ್ ಮೊಸಾದೆಕ್. ಇವರು ಏನ್ ಮಾಡ್ತಾರೆ ಅಂದರೆ ಇರಾನ್ನ ತೈಲ ಉದ್ಯಮವನ್ನು ರಾಷ್ಟ್ರೀಕರಣಗೊಳಿಸ್ತಾರೆ, ಅಂದರೆ ನ್ಯಾಷನಲೈಸೇಷನ್. ಇದು ಬ್ರಿಟನ್ ಮತ್ತು ಅಮೆರಿಕದ ಹಿತಾಸಕ್ತಿಗಳಿಗೆ ವಿರುದ್ಧವಾಗಿರುತ್ತೆ. ಆಗ ಅಮೆರಿಕ ಮತ್ತು ಬ್ರಿಟನ್ನ ಗುಪ್ತಚರ ಸಂಸ್ಥೆಗಳು CIA ಮತ್ತು MI6 ಈ ಸಂಸ್ಥೆಗಳು ಒಟ್ಟಾಗಿ ಇರಾನ್ನ ಈ ಪ್ರಧಾನಿ ಮೊಸಾದೆಕ್ ಅವರನ್ನ ಕುರ್ಚಿಯಿಂದ ಕೆಳಗಿಳಿಸ್ತವೆ, ಪದಚ್ಯುತ ಮಾಡ್ತವೆ. ಇದಾದ ನಂತರ ಬಂದದ್ದು ಯಾರಂದರೆ ಮೊಹಮ್ಮದ್ ರೆಜಾ ಶಾಹ್ ಪಹ್ಲವಿ. ಈತ ಅಮೆರಿಕದ ಪರವಾಗಿದ್ದಂಥ ಪ್ರಧಾನಿ. ಅಮೆರಿಕದ ಈ ಹಸ್ತಕ್ಷೇಪ ಇರಾನ್ ಜನರಲ್ಲಿ ಆಳವಾದ ಅಸಮಾಧಾನವನ್ನು ಮೂಡಿಸುತ್ತೆ. ಅಮೆರಿಕ ಇರಾನ್ ಮೇಲೆ ಮತ್ತು ಅದರ ನೀತಿಗಳ ಮೇಲೆ ಇನ್ಫ್ಲೂಯೆನ್ಸ್ ಮಾಡಿತ್ತು ಅನ್ನೋದಕ್ಕೆ ಸಾಕ್ಷಿ ಏನಂದರೆ ಇರಾನ್ ತನ್ನ ಸಂಸ್ಕೃತಿಯನ್ನು ಕೂಡ ಅಮೆರಿಕದಂತೆ ಬದಲಾಯಿಸಿಕೊಂಡಿದ್ದು. ಶಾ ಪಹ್ಲವಿ ಪ್ರಧಾನಿ ಆದ ನಂತರ ಅಮೆರಿಕದ ಬೆಂಬಲದೊಂದಿಗೆ ಇರಾನ್ನಲ್ಲಿ ಪಾಶ್ಚಿಮಾತ್ಯೀಕರಣವನ್ನು ಉತ್ತೇಜಿಸಿತು, ಅಂದರೆ ವೆಸ್ಟರ್ನೈಸೇಷನ್. ಆದರೆ ಇರಾನ್ನ ಧಾರ್ಮಿಕ ಮತ್ತು ಮೂಲಭೂತವಾದಿಗಳಿಗೆ ಇದು ಇಷ್ಟ ಆಗಲಿಲ್ಲ. ಪರಿಣಾಮವಾಗಿ 1979ರಲ್ಲಿ ಇಸ್ಲಾಮಿಕ್ ಕ್ರಾಂತಿ ನಡೆಯುತ್ತೆ ಮತ್ತು ಆಯತೊಲ್ಲಾ ರೋಹಲ್ಲಾ ಖೊಮೇನಿ ನೇತೃತ್ವದಲ್ಲಿ ನಡೆದ ಈ ದಂಗೆಯಲ್ಲಿ ಶಾ ಪಹ್ಲವಿ ಪತನಗೊಳ್ತಾರೆ ಮತ್ತು ಇರಾನ್ ಒಂದು ಇಸ್ಲಾಮಿಕ್ ಗಣರಾಜ್ಯವಾಗಿ ಪರಿವರ್ತನೆಗೊಳ್ಳುತ್ತೆ. ಇದು ಒಂದು ಕಾರಣ ಇರಾನ್ ಮತ್ತು ಅಮೆರಿಕ ಮಧ್ಯದ ವಿರಸಕ್ಕೆ. ಇದಿಷ್ಟೇ ಅಲ್ಲ, ಅಮೆರಿಕ ಮೇಲೆ ಇರಾನ್ ದ್ವೇಷ ಕಾರಲು ಇನ್ನೊಂದು ಕಾರಣ ಕೂಡ ಇದೆ. ಅದು ಏನಂದ್ರೆ ಇರಾನ್ ಮತ್ತು ಇರಾಕ್ ಯುದ್ಧ. 1980ರ ದಶಕದಲ್ಲಿ ಇರಾಕ್ ಇರಾನ್ ಮೇಲೆ ದಾಳಿ ಮಾಡುತ್ತೆ. ಈ ಯುದ್ಧದಲ್ಲಿ ಅಮೆರಿಕ ಸದ್ದಾಂ ಹುಸೇನ್ ನೇತೃತ್ವದ ಇರಾಕ್ಗೆ ಪರೋಕ್ಷವಾಗಿ ಬೆಂಬಲ ನೀಡುತ್ತೆ. ಇದರಿಂದಾಗಿ ಇರಾನ್ ಅಮೆರಿಕದ ಮೇಲೆ ಮತ್ತಷ್ಟು ದ್ವೇಷವನ್ನ ಸಾಧಿಸುತ್ತೆ. ಇಷ್ಟೇ ಅಲ್ಲದೆ ಅಮೆರಿಕ ತನ್ನ ಪ್ರಾಬಲ್ಯ ಮಧ್ಯಪ್ರಾಚ್ಯದಲ್ಲಿ ಇರಬೇಕು ಅಂತ ಇಸ್ರೇಲನ್ನು ಬೆಳೆಸ್ತಾ ಇದೆ, ಬೆಂಬಲ ಕೊಡ್ತಾ ಇದೆ. ಇದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಈಗ ಪ್ರೆಸೆಂಟ್ಗೆ ಬರೋದಾದರೆ, ಈಗ ಇರಾನ್ ಎಂಥ ದೇಶ ಅಂದರೆ ಮಧ್ಯಪ್ರಾಚ್ಯದಲ್ಲಿ ಅಮೆರಿಕ ಮಾತನ್ನು ಕೇಳದಿರುವ ಏಕೈಕ ದೇಶ.
ಮತ್ತು ಇಸ್ರೇಲ್ನ ಪಾರುಪತ್ಯವನ್ನು ಕಡಿಮೆ ಮಾಡಲು ತಾನೂ ಕೂಡ ಪರಮಾಣು ಅಸ್ತ್ರವನ್ನು ಹೊಂದಲು ಮುಂದಾಗಿರುವಂಥ ದೇಶ. ಹೀಗಾಗಿ ಅಮೆರಿಕಕ್ಕೆ ಇದು ಜೀರ್ಣ ಆಗ್ತಾ ಇಲ್ಲ, ಒಪ್ಪಿಕೊಳ್ಳಲಾಗ್ತಾ ಇಲ್ಲ. ಸೊ ಕೇವಲ ಇರಾನ್ ಅಕ್ರಮವಾಗಿ ಪರಮಾಣು ಅಸ್ತ್ರಗಳನ್ನ ತಯಾರಿಸ್ತಾ ಇದೆ ಅನ್ನೋದಷ್ಟೇ ಜಗತ್ತಿಗೆ ಕಾಣ್ತಿರುವಂಥ ಕಾರಣಗಳು. ಆದರೆ ಇದ್ರ ಹಿಂದೆ ಇವೆಲ್ಲ ಕಾರಣಗಳಿವೆ. ಹಾಗಂತ ಇರಾನ್ ಪರಮಾಣು ಬಲವನ್ನು ಹೊಂದೋದು ಒಳ್ಳೆಯದು ಅಂತ ಕೂಡ ನಾವು ಹೇಳ್ತಾ ಇಲ್ಲ. ಇದು ಯುದ್ಧಕ್ಕಿರುವಂಥ ಹಿನ್ನೆಲೆ. ಆದರೆ ಮತ್ತೊಂದು ಪ್ರಶ್ನೆ ಹುಟ್ಕೊಳ್ಳೋದು, ಅಮೆರಿಕ ದಾಳಿ ಮಾಡಿದೆ ಹೌದು, ಹಾಗಂತ ಎಲ್ಲ ಬದಲಾಗಿ ಹೋಗುತ್ತಾ? ಇರಾನ್ ಸೋತ್ ಹೋಯ್ತಾ? ಹಾಗಲ್ಲ. ಇರಾನ್ ಹತ್ತಿರ ಅಮೆರಿಕದಷ್ಟು ಮಿಲಿಟರಿ ಬಜೆಟ್ ಇಲ್ಲ, ಟೆಕ್ನಾಲಜಿ ಇಲ್ಲ. ಸ್ನೇಹಿತರೆ, ಒಂದು ವಿಚಾರವನ್ನು ಅರ್ಥ ಮಾಡ್ಕೊಳ್ಬೇಕು. ಅದು ಒಂದು ದೇಶನೇ ಆಗಿರಲಿ ಅಥವಾ ಒಂದು ವ್ಯಕ್ತಿನೇ ಆಗಿರಲಿ, ಅವರು ದುರ್ಬಲರು, ಅವ್ರ ಕೈಯಲ್ಲಿ ಆಗಲ್ಲ ಅಂತ ನೀವೇನಾದರೂ ಅನ್ಯಾಯದ ದಾಳಿ ಮಾಡಿದರೆ ಅಥವಾ ಅವರ ಸಾರ್ವಭೌಮತೆ ಮೇಲೆ ದಾಳಿ ಮಾಡಿದರೆ ಯಾರೂ ಕೂಡ ಸುಮ್ಮನೆ ಇರೋದಿಲ್ಲ. ರಿಟ್ಯಾಲಿಯೇಷನ್, ಸೇಡು ಅನ್ನೋದು ಬಂದೇ ಬರುತ್ತೆ. ಹಾಗಾದರೆ ಇರಾನ್ ಏನು ಮಾಡ್ಬೋದು? ಇರಾನ್ ಹಿಂದೆ ಯಾರ್ಯಾರಿದ್ದಾರೆ? ಸ್ನೇಹಿತರೆ, ನಿಮ್ಗೆ ಗೊತ್ತಿರಬಹುದು, ಪ್ರಾಕ್ಸಿ ವಾರ್ಗಳಲ್ಲಿ ಇರಾನ್ ಪಂಟರ್ ಅಂತ. ಪ್ರಾಕ್ಸಿ ವಾರ್ ಅಂದರೆ ಪರೋಕ್ಷ ಯುದ್ಧ. ನೇರವಾಗಿ ಯುದ್ಧದಲ್ಲಿ ಭಾಗಿಯಾಗದೆ ತನ್ನ ಸಂಘಟನೆಗಳ ಮೂಲಕ, ಕೆಲವು ಸಂಘಟನೆಗಳ ಹಣಕಾಸಿನ ಸಹಾಯ, ಶಸ್ತ್ರಾಸ್ತ್ರಗಳ ಸಹಾಯ ಕೊಟ್ಟು ಇನ್ನೊಂದು ದೇಶದ ಮೇಲೆ ದಾಳಿ ಮಾಡಿಸೋದು ಅಥವಾ ಕೆಲವೊಂದು ದೇಶಗಳಲ್ಲಿ ಅಸ್ಥಿರತೆಯನ್ನು ಹುಟ್ಟಾಕೋದು ಅಂತ ಎಲ್ಲ ಕೆಲಸವನ್ನು ಇರಾನ್ ಮಾಡ್ತಾ ಬಂದಿದೆ. ಇಸ್ರೇಲ್ ಮತ್ತು ಶಿಯಾ ಮುಸ್ಲಿಂ ದೇಶಗಳಲ್ಲಿ ಈ ರೀತಿಯ ಪ್ರಾಕ್ಸಿ ವಾರ್ಗಳನ್ನ ಈಗಾಗಲೇ ಮಾಡಿದೆ ಇರಾನ್. ಈಗಲೂ ಕೂಡ ಇರಾನ್ ತನ್ನ ಪ್ರಾಕ್ಸಿ ಗುಂಪುಗಳ ಮೂಲಕ ದಾಳಿಗಳನ್ನ ಮಾಡ್ತಾನೆ ಇದೆ, ಅಸ್ಥಿರತೆಯನ್ನು ಹುಟ್ಟಾಕ್ತಾನೆ ಇದೆ. ಉದಾಹರಣೆಗೆ ಲೆಬನಾನ್ನಲ್ಲಿರುವ ಹೆಜ್ಬುಲ್ಲಾ, ಗಾಜಾ ಪಟ್ಟಿ ಮೇಲೆ ಹಮಾಸ್, ಯೆಮನ್ನಲ್ಲಿರುವ ಹೌತಿ, ಇರಾಕ್ನಲ್ಲಿರುವ ಇರಾಕಿ ಶುವಾ ಮಿಲಿಷಿಯಾ, ಸಿರಿಯಾದಲ್ಲಿರುವ ಸಿರಿಯನ್ ಪ್ರೀ ಗವರ್ಮೆಂಟ್ ಮಿಲಿಷಿಯಾ, ಬಹರೇನ್ನಲ್ಲಿರುವ ಅಲ್ ಅಶ್ತರ್ ಬ್ರಿಗೇಡ್ ಮತ್ತು ಸರಾಯ್ ಅಲ್ ಮುಖ್ತಾರ್, ಈ ಎಲ್ಲ ಭಯೋತ್ಪಾದಕ ಸಂಘಟನೆಗಳನ್ನ ಪಟ್ಟಿ ಮಾಡ್ಬೋದು. ಈಗ ಇರಾನ್ ಈ ಎಲ್ಲ ಸಂಘಟನೆಗಳನ್ನ ಮತ್ತೊಂದು ಸಲ ಆಕ್ಟಿವ್ ಮಾಡ್ಬೋದು. ಆಕ್ಟಿವ್ ಮಾಡಿ ಏನು ಮಾಡುತ್ತೆ? ಮೋಸ್ಟ್ ಪ್ರೊಬಾಬ್ಲಿ ಕೆಲವೇ ದಿನಗಳಲ್ಲಿ ಅಮೆರಿಕದ ಯಾವುದೋ ನಗರದ ಮೇಲೆ ಅಥವಾ ಜಗತ್ತಿನಾದ್ಯಂತ ಇರುವ ಅಮೆರಿಕದ ಮಿಲಿಟರಿ ಬೇಸ್ಗಳ ಮೇಲೆ ದಾಳಿ ಮಾಡ್ಬೋದು. ಇಲ್ಲಿ ಇನ್ನೂ ಒಂದು ವಿಚಾರ ಇದೆ. ಆ ವಿಚಾರ ಏನಂದ್ರೆ, ಅಮೆರಿಕ ದಾಳಿ ಮಾಡ್ತಾ ಇದೆಯಾ, ಮಾಡಲಿ, ಇರಾನ್ಗೆ ನಾವೇ ಅಣ್ವಸ್ತ್ರಗಳನ್ನ ಕೊಡ್ತೀವಿ ಅನ್ನೋ ಮಾತನ್ನ ರಷ್ಯಾ ಹೇಳಿದೆ. ಇದು ತಪ್ಪಲ್ವಾ ಅಂತ ನಿಮಗೆ ಕೆಲವರಿಗೆ ಅನಿಸ್ಬೋದು. ರಷ್ಯಾ ಇರಾನ್ಗೆ ಅಣ್ವಸ್ತ್ರ ಕೊಡೋದು ತಪ್ಪು, ಹೌದು. ಆದರೆ ಉಕ್ರೇನ್ ರಷ್ಯಾ ಯುದ್ಧದ ಸಮಯದಲ್ಲಿ ಉಕ್ರೇನ್ ದೇಶಕ್ಕೆ ಯುದ್ಧ ಸಾಮಗ್ರಿಗಳನ್ನು, ಆಯುಧಗಳನ್ನು ಕೊಟ್ಟದ್ದು ಯಾರು ಅನ್ನೋದನ್ನು ಮರಿಬಾರ್ದು. ಕೊಟ್ಟದ್ದು ಅಮೆರಿಕ. ಹೀಗಾಗಿ ಈ ಸಮಯದಲ್ಲಿ ರಷ್ಯಾ ಜೊತೆಗೆ ಚೀನಾ ಮತ್ತು ನಾರ್ತ್ ಕೊರಿಯಾ ಕೂಡ ಇರಾನ್ ಸಹಾಯಕ್ಕೆ ಬರುವ ಸಾಧ್ಯತೆ ಇದೆ. ಆದರೆ ಇರಾನ್ಗೆ ಇದೆಲ್ಲವನ್ನು ಕೂಡ ಅಷ್ಟೊಂದು ಸುಲಭವಾಗಿ ದಕ್ಕಿಸಿಕೊಳ್ಳುವ ಸಾಧ್ಯತೆ ತುಂಬ ಕಡಿಮೆ. ಯಾಕೆ ಅಂದರೆ ಇರಾನ್ ಅಮೆರಿಕ ಮೇಲೆ ನೇರ ನೇರ ಯುದ್ಧ ಸಾರಬಹುದು, ಆದರೆ ಅದರ ಮುಂದಿನ ಪರಿಣಾಮ ಏನು ಅನ್ನೋದನ್ನು ಅದು ಲೆಕ್ಕ ಹಾಕಬೇಕಾಗತ್ತೆ. ಅಕಸ್ಮಾತ್ ಇರಾನ್ ಅಮೆರಿಕ ಮೇಲೆ ದಾಳಿ ಮಾಡಿದರೆ ಏನಾಗುತ್ತೆ?
ಸ್ನೇಹಿತರೆ, ನಿಮಗೆ ನ್ಯಾಟೋ ಅನ್ನೋ ಒಂದು ದೇಶಗಳ ಸಂಘಟನೆ ಬಗ್ಗೆ ಗೊತ್ತಿರ್ಬೋದು. ಅದೇ ಯುರೋಪಿನ ದೇಶಗಳು ಮತ್ತು ಅಮೆರಿಕ ದೇಶದ ಸೇನೆಯ ಒಂದು ಒಕ್ಕೂಟ ಇದು. ಇದರಡಿಯಲ್ಲಿ ಯಾವುದೇ ನ್ಯಾಟೋ ದೇಶಗಳ ಮೇಲೆ ದಾಳಿ ಆದರೂ ಕೂಡ ಎಲ್ಲ ನ್ಯಾಟೋ ದೇಶಗಳು ಒಂದಾಗಿ ಶತ್ರು ರಾಷ್ಟ್ರಗಳ ಮೇಲೆ ದಾಳಿ ಮಾಡಬೇಕನ್ನೋ ನಿಯಮ ಇದೆ. ಅಂದಮೇಲೆ ಸ್ನೇಹಿತರೆ, ಇರಾನ್ ಏನಾದರೂ ರಷ್ಯಾ ಮತ್ತು ಚೀನಾ ಮಾತನ್ನು ಕೇಳಿಕೊಂಡು ಅಮೆರಿಕದ ಮೇಲೆ ದಾಳಿ ಮಾಡಿದರೆ ಏನಾಗುತ್ತೆ ಅನ್ನೋದನ್ನು ನೀವು ಊಹೆ ಮಾಡಿ. England, France, Germany, Italy, Spain ಹೀಗೆ ಎಲ್ಲ ದೇಶಗಳು ಕೂಡ ಅಮೆರಿಕ ಪರವಾಗಿ ನಿಲ್ತವೆ. ಆಮೇಲೆ ಇದು ಕೇವಲ ಇರಾನ್ ಮತ್ತು ಅಮೆರಿಕ ಯುದ್ಧ ಆಗಿರೋದಿಲ್ಲ, ಬದಲಿಗೆ ಇದು ವಿಶ್ವ ಯುದ್ಧ ಆಗುತ್ತೆ. ಇದ್ರ ಜೊತೆಗೆ ಈ ಎಲ್ಲ ವಿದ್ಯಮಾನಗಳು ನಡೀತಿರ್ಬೇಕಾದ್ರೆ, ಈ ಎಲ್ಲ ಘಟನೆಗಳು ನಡೀತಿರ್ಬೇಕಾದ್ರೆ ಇನ್ನೊಂದು ದೇಶ ಬಕ್ರ ಆಗಿದೆ. ಅದು ಯಾವುದು ಅಂದರೆ ನಮ್ಮ ನೆರೆಯ ಎವರ್ಗ್ರೀನ್ ಶತ್ರು ಪಾಕಿಸ್ತಾನ. ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ಇಂಟರ್ನೆಟ್ನಲ್ಲಿ ಸುದ್ದಿ ಮಾಧ್ಯಮಗಳಲ್ಲಿ ಒಂದು ಸುದ್ದಿ ಓಡ್ತಾ ಇದೆ. ಅದೇನೆಂದರೆ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ನೊಬೆಲ್ ಶಾಂತಿ ಪ್ರಶಸ್ತಿ ಸಿಗಬೇಕು ಅಂತ. ಅದನ್ನು ಹೇಳಿದ್ದು ಯಾರಂದರೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಫೀಲ್ಡ್ ಮಾರ್ಷಲ್ ಸೈಯದ್ ಆಸಿಮ್ ಮುನೀರ್. ನಿಮಗೆ ಒಂದು ಕನ್ನಡದಲ್ಲಿ ಒಂದು ಗಾದೆ ಮಾತು ನೆನಪು ಬರ್ಬೋದು, ಅಂದರೆ ಯಾರಿಗೋ ಐಶ್ವರ್ಯ ಬಂದರೆ ಆತ ನಡುರಾತ್ರಿಯಲ್ಲಿ ಛತ್ರಿ ಹಿಡ್ದ ಅಂತ. ಹಾಗೆ ಇಲ್ಲಿ ಆಯ್ತಾ ಅನ್ನೋ ಅನುಮಾನ ಬರುತ್ತೆ. ಯಾಕೆ ಅಂದರೆ ಆಸಿಮ್ ಮುನೀರ್ಗೆ ಏನಾಯಿತು ಅಂದರೆ, ಅಮೆರಿಕ ಸರ್ಕಾರ ಆಮಂತ್ರಣ ಕೊಟ್ಟು ಡಿನ್ನರ್ಗೆ ಅಥವಾ ಲಂಚ್ಗೆ. ಅಮೆರಿಕ ಸರ್ಕಾರದ ಆಮಂತ್ರಣದ ಮೇರೆಗೆ ವಾಷಿಂಗ್ಟನ್ಗೆ ಹೋಗಿದ್ದ ಮುನೀರ್ ಟ್ರಂಪ್ ಅವರನ್ನ ಹೊಗಳಿ ಅಟ್ಟಕ್ಕೇರಿಸಿ ಗುಣಗಾನ ಮಾಡಿ ಬಂದರು. ಟ್ರಂಪ್ ಜಗತ್ತಿನ ಶಾಂತಿಗಾಗಿ ಏನೆಲ್ಲ ಮಾಡಿದ್ದಾರೆ ಅನ್ನೋ ಡಂಗುರ ಸಾರಿದರು. ಅಮೆರಿಕಕ್ಕೂ ಕೂಡ ಇದೇ ಬೇಕಾಗಿತ್ತು. ಯಾಕೆಂದರೆ ಪಾಕಿಸ್ತಾನ ತನ್ನ ಪರವಾಗಿ ಅಮೆರಿಕ ಇದೆ ಅಂತ ಅಂದ್ಕೊಳ್ಳುತ್ತೆ, ಹಾಗೂ ಇರಾನ್ ವಿರುದ್ಧ ಗೂಢಚಾರಿಕೆ ಮಾಡುತ್ತೆ ಮತ್ತು ಗುಪ್ತ ಮಾಹಿತಿಗಳನ್ನ ಅಮೆರಿಕಕ್ಕೆ ಕೊಡುತ್ತೆ. ಅಮೆರಿಕ ಈ ಗುಪ್ತ ಮಾಹಿತಿಗಳನ್ನ ಬಳಸಿಕೊಂಡು ಇರಾನ್ ಮೇಲೆ ದಾಳಿ ಮಾಡುತ್ತೆ ಅಂತ ಯಾವುದೇ ಕಾರಣಕ್ಕೂ ಪಾಕಿಸ್ತಾನ ಅಂದ್ಕೊಂಡಿರಲಿಲ್ಲ. ಆದರೆ ಪಾಕಿಸ್ತಾನಕ್ಕೆ ಶಾಕ್ ಆಯಿತು, ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡ್ತು. ಈಗ ಪಾಕಿಸ್ತಾನ ಅಮೆರಿಕ ಮಾಡಿದ್ದು ತಪ್ಪು ಅಂತ ಟ್ವೀಟ್ ಮಾಡ್ತಾ ಇದೆ. ಆದರೆ ಪಾಕಿಸ್ತಾನದ ಪರಿಸ್ಥಿತಿ ಈಗ ಹೇಗೆ ಆಗಿದೆ ಅಂದರೆ, ಅಮೆರಿಕಗೆ ಸಹಾಯ ಮಾಡಿ ಈ ಕಡೆ ಇರಾನ್ ನಂಬಿಕೆನ ಕಳೆದುಕೊಳ್ತು, ಮುಸ್ಲಿಂ ಬ್ರದರ್ ಕಂಟ್ರಿಗಳಲ್ಲಿ ಮರ್ಯಾದೆ ಹೋಯಿತು. ಇನ್ನೊಂದು ಕಡೆ ನಾನು ಯಾವಾಗ ಬೇಕಾದರೂ ಈ ವ್ಯಕ್ತಿನ, ಈ ದೇಶನ ಕರಿಬಹುದು ಮತ್ತು ಇದಕ್ಕೆ ಒಂದಷ್ಟು ಆಮಿಷಗಳನ್ನ ಕೊಡಬಹುದು, ನನ್ನ ಪರವಾಗಿ ಮಾತಾಡೋ ಥರ ಮಾಡಬಹುದು ಅನ್ನೋ ಥರ ಅಮೆರಿಕಕ್ಕೆ ಅನಿಸೋ ಥರ ಆಗೋಯ್ತು. ಇದು ಹೀಗೆ ಪಾಪರ್ ಆದ ಪಾಕಿಸ್ತಾನದ ಕಥೆ. ಇನ್ನು ಇಸ್ರೇಲ್ ಅಮೆರಿಕದ ದಾಳಿ ಬಗ್ಗೆ ಏನು ಹೇಳಿದೆ, ಈ ವಿಡಿಯೋನ ನೋಡಿ. ಇಸ್ರೇಲ್ ಪ್ರಧಾನಿ ನೇತ್ಯಾನಹು ಏನು ಮಾತಾಡಿದ್ದಾರೆ ಅಂತ.
Congratulations, President Trump. Your bold decision to target Iran's nuclear facilities with the awesome and righteous might of the United States will change history.
Israel ಈ ದಾಳಿಯಿಂದ ಖುಷಿ ವ್ಯಕ್ತಪಡಿಸಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಅಭಿನಂದನೆ ತಿಳಿಸಿದೆ. ಆದರೆ ಸಂಪೂರ್ಣ ಖುಷಿ ಆಗಿಲ್ಲ. ಯಾಕೆ ಅಂದರೆ ಅಮೆರಿಕ ಇರಾನ್ನ ಪರಮಾಣು ಅಸ್ತ್ರಗಳನ್ನ ತಯಾರಿಸುವ ಕೇಂದ್ರಗಳ ಮೇಲೆ ದಾಳಿ ಮಾಡಿದೆ. ಆದರೆ ಅವು ಅಂಡರ್ ಗ್ರೌಂಡಲ್ಲಿದ್ದು, ಈ ದಾಳಿಯಲ್ಲಿ B-2 stealth ಬಾಂಬರ್ಗಳು, ಟೊಮಹಾಕ್ ಕ್ಷಿಪಣಿಗಳು ಮತ್ತು 30,000 ಪೌಂಡ್ನ GBU-57 massive ordnance penetrator ಬಾಂಬ್ಗಳನ್ನ ಬಳಸಲಾಗಿದೆ. ಆದರೆ ಇಸ್ರೇಲ್ ಪ್ರಕಾರ ಈ ದಾಳಿಯು ಇರಾನ್ ಪರಮಾಣು ಕೇಂದ್ರದ ಮೇಲ್ಛಾವಣಿ ಮಾತ್ರ ತಲುಪಿದೆ ಹೊರತು ಇನ್ನಷ್ಟು ಆಳಕ್ಕೆ ಹೋಗಿಲ್ಲ ಮತ್ತು ಪರಮಾಣು ತಯಾರಿಕಾ ಕೇಂದ್ರಗಳನ್ನ ಉಡಾಯಿಸಿಲ್ಲ. ಹೀಗಾಗಿ ಇಸ್ರೇಲ್ಗೆ ಇದು ಸಂಪೂರ್ಣ ಸಮಾಧಾನ ಕೊಡುವಂಥ ವಿಚಾರ ಅಲ್ಲ. ಸ್ನೇಹಿತರೆ, ಇದೆಲ್ಲ ಇರಾನ್ ಮತ್ತು ಇಸ್ರೇಲ್ ಮಧ್ಯೆ, ಇರಾನ್ ಮತ್ತು ಅಮೆರಿಕ ಮಧ್ಯೆ ನಡೀತಿರುವಂಥ ಘಟನೆಗಳು, ಅಮೆರಿಕ ಮತ್ತು ಪಾಕಿಸ್ತಾನ ಮಧ್ಯೆ ನಡೀತಿರೋ ಘಟನೆಗಳು ಅಂತ ಕೂಡ ನೀವು ಅಂದ್ಕೊಳ್ಳಿ. ಆದರೆ ಬೇರೆ ದೇಶಗಳು ಈ ಯುದ್ಧವನ್ನು ತುಂಬ ಗಮನ ಇಟ್ಟು ನೋಡ್ತಾ ಇವೆ. ಈ ಯುದ್ಧ ಆದಷ್ಟು ಬೇಗ ನಿಲ್ಲಲಿ ಅಂತ ಹಾರೈಸ್ತಾ ಇವೆ. ಯಾಕೆ ಅಂದರೆ ಅದರ ಹಿಂದೆ ಒಂದು ಕಾರಣ ಇದೆ. ಆ ಕಾರಣ ಯಾವುದು ಅಂದರೆ ಸ್ಟ್ರೇಟ್ ಆಫ್ ಹೊರ್ಮೂಸ್, ಅಂದರೆ ಹೊರ್ಮೂಸ್ ಜಲಸಂಧಿ. ಇದು ಇರಾನ್ ಮತ್ತು ಒಮಾನ್ ಮಧ್ಯೆ ಬರುವ ಒಂದು ಕಿರಿದಾದ ಜಲಸಂಧಿ. ಇದಕ್ಕೆ ಮತ್ತು ಯುದ್ಧಕ್ಕೆ ಏನು ಸಂಬಂಧ ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಬರ್ಬೋದು. ಸ್ನೇಹಿತರೆ, ಇರಾನ್ ಏನಾದರೂ ತಲೆ ಕೆಟ್ಟು ದಾಳಿಯಿಂದ ದಿಕ್ಕೆಟ್ಟು ಈ ಜಲಸಂಧಿಯನ್ನು ಬಂದ್ ಮಾಡಿದರೆ ಇಡೀ ಜಗತ್ತಿನಲ್ಲಿ ಕೋಲಾಹಲ ಉಂಟಾಗುತ್ತೆ. ಇದು ಅರ್ಥ ಆಗಬೇಕು ಅಂತಂದರೆ ಒಂದು ಸಿಂಪಲ್ ಮಾಹಿತಿ ಮೂಲಕ ಇದನ್ನು ಅರ್ಥ ಮಾಡ್ಕೊಳ್ಬೋದು. ಜಗತ್ತಿನ 20% ಆಯಿಲ್ ಸಪ್ಲೈ ಈ ಜಲಸಂಧಿಯ ಮೂಲಕವೇ ನಡೆಯುತ್ತೆ. ಸೊ ಇರಾನ್ ಏನಾದರೂ ಇದನ್ನು ಸ್ಥಗಿತ ಮಾಡಿದರೆ ಏನಾಗಬಹುದು ಯೋಚನೆ ಮಾಡಿ. ಆದರೆ ಅಮೆರಿಕಕ್ಕೆ ಇದರಿಂದ ಏನೂ ನಷ್ಟ ಇಲ್ಲ. ಯಾಕೆಂದರೆ ಅಮೆರಿಕದ ಸೆಕ್ರೆಟರಿ ಆಫ್ ಸ್ಟೇಟ್ ಅಂದರೆ ವಿದೇಶಾಂಗ ಸಚಿವ ಮಾರ್ಕೋ ರೂಬಿಯೋ ಮಾಧ್ಯಮಗಳಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಇದನ್ನು ಸ್ಥಗಿತ ಮಾಡಿದರೆ ಅಮೆರಿಕಕ್ಕೆ ಯಾವುದೇ ನಷ್ಟ ಇಲ್ಲ, ಯಾರಿಗೆ ನಷ್ಟ ಆಗುತ್ತೋ ಅವರು ಇದ್ರ ಬಗ್ಗೆ ಮಾತಾಡಲಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗಾದರೆ ನಷ್ಟ ಆಗೋದು ಯಾವುದಕ್ಕೆ? ನಷ್ಟ ಆಗೋದು ನಮ್ಮ ದೇಶ ಭಾರತಕ್ಕೆ ಮತ್ತು ನಮ್ಮ ನೆರೆಯ ಇನ್ನೊಂದು ದೇಶ ಚೀನಾಕ್ಕೆ. ಹಾಗೆ ನೋಡಿದರೆ ಇರಾನ್ ಮತ್ತು ಭಾರತದ ಮಧ್ಯೆ ಒಳ್ಳೆಯ ಸಂಬಂಧಗಳಿವೆ. ಇರಾನ್ ಮೇಲೆ ಅಮೆರಿಕ ದಾಳಿ ನಡೆಸಿದ ನಂತರ ಪ್ರಧಾನಿ ನರೇಂದ್ರ ಮೋದಿಯವರು ಇರಾನ್ ಅಧ್ಯಕ್ಷರೊಂದಿಗೆ ಫೋನ್ ಸಂವಾದ ಮಾಡ್ತಾರೆ ಮತ್ತು ಈ ಒಂದು ಯುದ್ಧ ಬೇಗ ಕೊನೆಯಾಗಲಿ ಅನ್ನೋ ಮಾತನ್ನು ಅವರು ಹೇಳ್ತಾರೆ. ಹಾಗಾದರೆ ಏನಾಗುತ್ತೆ ಈ ಒಂದು ಜಲಸಂಧಿಯನ್ನು ಇರಾನ್ ಏನಾದರೂ ಬಂದ್ ಮಾಡಿದರೆ? ಇರಾಕ್, ಸೌದಿ ಅರೇಬಿಯಾ, UAE, ಕತಾರ್ನಂಥ ದೇಶಗಳಿಂದ ಭಾರತಕ್ಕೆ ಬರುವ ಕಚ್ಚಾ ತೈಲ ಮತ್ತು CNG ಈ ಜಲಸಂಧಿಯ ಮೂಲಕವೇ ಬರುತ್ತೆ. ಈ ರೂಟ್ ಏನಾದರೂ ರೆಸ್ಟ್ರಿಕ್ಟ್ ಆದರೆ ತೈಲ ಬೆಲೆ ಗಗನಕ್ಕೆ ಏರುತ್ತೆ. ಇದರಿಂದಾಗಿ ಭಾರತದಲ್ಲಿ ಪೆಟ್ರೋಲ್, ಡೀಸೆಲ್ ಮತ್ತು CNG ಬೆಲೆ ಕೂಡ ತೀವ್ರವಾಗಿ ಏರಿಕೆ ಕಾಣ್ತವೆ. ಜೊತೆಗೆ ಇದು ಟ್ರಾನ್ಸ್ಪೋರ್ಟೇಷನ್ ಚಾರ್ಜನ್ನು ಹೆಚ್ಚಿಸುತ್ತೆ. ಅದರಿಂದಾಗಿ ಸರಕು ಮತ್ತು ಸೇವೆಗಳ ಬೆಲೆಗಳು ಕೂಡ ಹೆಚ್ಚಾಗುತ್ತೆ. ಅದಾದ ನಂತರ ಹಣದುಬ್ಬರ ಉಂಟಾಗುವ ಸಾಧ್ಯತೆ ಇದೆ. ಇದರಿಂದಾಗಿ ಆಮದು ಬಿಲ್ ಜಾಸ್ತಿ ಆಗುತ್ತೆ, ವಿದೇಶಿ ವಿನಿಮಯ ಮೀಸಲುಗಳ ಮೇಲೆ ಒತ್ತಡ ಹೇರುತ್ತೆ ಮತ್ತು ರೂಪಾಯಿ ಮೌಲ್ಯ ಕೂಡ ಕುಸಿಯುವ ಸಾಧ್ಯತೆ ಇದೆ. ಇಂಧನ ಪೂರೈಕೆ ಸರಪಳಿ ಸಂಪೂರ್ಣ ಅಸ್ತವ್ಯಸ್ತ ಆಗುತ್ತೆ. ಪರ್ಯಾಯ ಮಾರ್ಗಗಳು ಸೀಮಿತ ಆಗಿರೋದ್ರಿಂದ ಭಾರತಕ್ಕೆ ತೈಲ ಮತ್ತು ಅನಿಲ ತಲುಪೋದೇ ಕಷ್ಟ ಆಗುತ್ತೆ. ಕನ್ನಡದಲ್ಲಿ ಮಾತಿದಿಲ್ಲ, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕದಂತೆ ಅಂತ. ಈಗ ಆಗೋದು ಹಾಗೇನೆ. ಕೇವಲ ಭಾರತಕ್ಕೆ ಮತ್ತು ಚೀನಾಕ್ಕೆ ಮಾತ್ರವಲ್ಲ, ಬಹಳಷ್ಟು ದೇಶಗಳಿಗೆ ಈ ಥರ ಸಮಸ್ಯೆ ಉದ್ಭವಿಸುತ್ತೆ. ಕೊನೆಯದಾಗಿ ಹೇಳಬೇಕಾಗಿರೋ ವಿಚಾರ ಏನಂದರೆ, ಪೆಟ್ಟು ತಿಂದಿರುವ ಇರಾನ್ ಸುಮ್ಮನೆ ಇರೋದಿಲ್ಲ. ಆದರೂ ಕೂಡ ಈಗ ಜಗತ್ತಿನ ಇತರೆ ದೇಶಗಳು ಈ ಸಂದರ್ಭದಲ್ಲಿ ನಮಗೇನು ಸಂಬಂಧ ಇಲ್ಲ ಅಂತ ಸುಮ್ಮನೆ ಕೂತ್ಕೊಳ್ಳೋ ಹಾಗಿಲ್ಲ. ಯಾಕೆಂದರೆ ಈ ಯುದ್ಧ ವಿಶ್ವ ಯುದ್ಧದತ್ತ ಸಾಗುವಂಥ ಸಾಧ್ಯತೆ ಇದೆ. ಹೀಗಾಗಿ ಭಾರತ ಇರಲಿ ಅಥವಾ ಶಾಂತಿಯನ್ನು ಬಯಸುವ ಯಾವುದೇ ದೇಶ ಇರಲಿ ಅಥವಾ ಅಭಿವೃದ್ಧಿಯನ್ನು ಬಯಸುವಂಥ ಯಾವುದೇ ದೇಶ ಇರಲಿ, ಈ ಯುದ್ಧವನ್ನು ನಿಲ್ಲಿಸುವ ಪ್ರಯತ್ನವನ್ನು ಮಾಡಲೇಬೇಕು. ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಒಳ್ಳೆಯ ವಿಡಿಯೋಗಳನ್ನ. ನಮಸ್ಕಾರ.